ಭರಮಸಾಗರದ ಈ ಮಹಾ ಜನತೆಗೆ ಮತ್ತು ಸುತ್ತಮುತ್ತಲಿನ ಈ ಮಠದ ಎಲ್ಲ ಭಕ್ತರುಗಳಿಗೆ ನಮಸ್ಕಾರಗಳು. ನಾವು ಎಲ್ಲೆಲ್ಲಿ ಈ ಭರಮಸಾಗರ, ಏತ ನೀರಾವರಿ, ಸಾಸಿವೆಹಳ್ಳಿ, ತುಪ್ಪದಳ್ಳಿ ಹೆಸರು ಬಂದಾಗೆಲ್ಲ ಇವರೇನಪ್ಪ ಮಲ್ಲಿಕಾರ್ಜುನ ಗುಂಗೆಯವ್ರು ಬರ್ತಾವ್ರೆ ಅಂತ ನೀವು ಅನ್ಕೋಬೇಡಿ. ಇದು ನನ್ನ ಸುದೈವ. ಯಾಕಂದ್ರೆ ಸಾಮಾನ್ಯವಾಗಿ ನಿವೃತ್ತಿ ಆದ್ಮೇಲೆ ಯಾರು ಕರ್ಸೋದಿಲ್ಲ, ಸನ್ಮಾನ ಮಾಡೋದಿಲ್ಲ, ಕೇಳೋದು ಇಲ್ಲ. ಆದರೆ ಪ್ರತಿಯೊಂದು ಈ ಏತ ನೀರಾವರಿ ವಿಷಯ ಬಂದಾಗ, ನೀರಾವರಿ ವಿಷಯ ಬಂದಾಗ ನಾನು ಅತಿ ಪ್ರೀತಿಯಿಂದ ಕರೆದು ನೀವೇನಾದ್ರೂ ಮಾತಾಡಬೇಕು, ನೀವು ಉಪಸ್ಥಿತಿ ಇರಬೇಕಂತ ನನ್ನನ್ನು ಪ್ರತಿ ಸಲ ನನ್ನ ಕರೆಸ್ಕೊಳ್ಳುವಂಥ ಮಹಾ ಗುರುಗಳ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ನಮ್ಮ ಹೆಬ್ಬಾಳು ಮಠದ ವಿರಕ್ ಮಠದ ಸ್ವಾಮೀಜಿಗಳು ಕೂಡ ಉಪಸ್ಥಿತಿ ಇದೆ. ಹೆಬ್ಬಾಳು ಅಂದ್ರೆ ನನಗೆ ಬಹಳ ಅತಿ ಹೆಮ್ಮೆಯ ಊರು. ಯಾಕಂದ್ರೆ ಅಲ್ಲಿ ಒಂದು ರಾತ್ರಿ ಅಲ್ಲಿ ಕಳೆದಿದ್ದೀನಿ, ಒಂದೆರಡು ಮನೆ ಹೊಡೆದಿದ್ದೀನಿ, ಮನೆ ಡೆಮೊಲಿಷ್ ಮಾಡಿದ್ದೀವಿ ಪೈಪ್ ಹಾಕಕ್ಕೆ. ಒಬ್ಬ ಮಠದ ಭಕ್ತನ ಮನೆಯನ್ನ ಅಡ್ಡ ಸೀಡಿದೀವಿ, ಅಡ್ಡ ಸೀಡಿ ಪೈಪ್ ಹಾಕಿದ್ದೀವಿ. ಅಲ್ಲೇ ನಿಂತಿದ್ದೆ ನಾನು. ನಮಗೆ ಮಷಿನ್ ಕಡಿಮೆ ಬಂದಾಗ ಸವಣೂರಿಂದ ಬೊಮ್ಮಾಯಿಯವ್ರ ಕಾನ್ಸ್ಟಿಟ್ಯೂನ್ಸಿಯಿಂದ ಒಂದು ಮಷಿನ್ ತರಿಸ್ಬಿಟ್ಟು ಇವತ್ತು ಬೆಳಗ್ಗೆವರೆಗೆ ಹೆಬ್ಬಾಳು ಮುಗಿಸ್ಲೇಬೇಕು, ಹೆಬ್ಬಾಳನ್ನ ಕಡ್ದು ಆ ಪೈಪ್ಲೈನ್ ಹಾಕ್ಬೇಕಂತ ಗುರುಗಳ ಆಶೀರ್ವಾದದೊಂದಿಗೆ ನಾವು ಅದನ್ನು ಕೂಡ ಪೂರ್ಣ ಮಾಡಿದೀವಿ. ಆ ಹೆಬ್ಬಾಳು ಊರಿಗೆ ನನ್ನ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬ ಮಹಾಸ್ವಾಮಿಗಳು ನನಗೆ ಬಹಳ ಚಿರಪರಿಚಿತರು, ಬಟ್ ಅವ್ರಿಗೆ ಕನ್ನಡ ಬರುತ್ತೋ ಇಲ್ಲೋ? ಕನ್ನಡ ಬರುತ್ತೆ. ಅಪ್ಪವರೇ, ತಮಗೆ ನಾನು 10 ವರ್ಷ ಹಿಂದೆ ಭೇಟಿಯಾಗಿದ್ದೆ. ವಿಠಲ್ ಪಾಟೀಲ್ ವಧುವರ ಸೂಚಕ ಅವರು ತಮ್ಮ ಹತ್ರ ನಾನು ಕರ್ಕೊಂಡು ಬಂದಿದ್ರು. ಈಗ ಅವ್ರು ತಮ್ಮ ಮಠದಲ್ಲೇ ಇದ್ದಾರೆ ಅನ್ಸುತ್ತೆ. ನಾನು ಸುಮಾರು 20 ವರ್ಷದಿಂದ ತಮ್ಮ ಮಠಕ್ಕೆ ಬರ್ತಾ ಇದ್ದೀನಿ, ಕನೇರಿ ಮಠದ ಕೊಲ್ಲಾಪುರ ಹತ್ರ. ನನಗೆ ಮರಾಠಿ ಕೂಡ ಬರುತ್ತೆ. ತಮ್ಮನ್ನು 20 ವರ್ಷ ಹಿಂದೆ ನೋಡಿದ್ದೆ, ಮತ್ತೊಮ್ಮೆ 10 ವರ್ಷ ಹಿಂದೆ ಕೂಡ ತಮ್ಮ ಮಠಕ್ಕೆ ಬಂದಿದ್ದೆ. ವಿಠಲ್ ಪಾಟೀಲ್ ಅವ್ರು ಕರ್ಕೊಂಡು ಬಂದಿದ್ದಾರೆ ನಾನು. ಅಂಥ ಮಹಾಗುರುಗಳ ದರ್ಶನ ಇವತ್ತಾಗಿದೆ, ನಾನು ಧನ್ಯನಾಗಿದ್ದೇನೆ. ಅದೇ ತರ ನಮ್ಮ ನೀರಿನ ಡಾಕ್ಟರ್ ಅನ್ಸ್ಕೊಂಡಂತ ರಾಜೇಂದ್ರ ಸಿಂಗ್ ರವರು, ಅವ್ರ ಬಗ್ಗೆ ಮಾತಾಡೋಕೆ ನನ್ನ ಹತ್ರ ಅಕ್ಷರಗಳಿಲ್ಲ. ಯಾಕಂದ್ರೆ ಅವ್ರ ಮೆಗ್ಸೆಸೆ ಅವಾರ್ಡ್ ಅಂದ್ರೆ ಅದು ಸೆಕೆಂಡ್ ನೋಬೆಲ್ ಪ್ರೈಸ್ ಇದ್ದಂಗೆ ಅದು. ನಮ್ಮ ಗುರುಗಳು ಅವರನ್ನ ನೋಬೆಲ್ ಪ್ರೈಸ್ ಇಂಡಿಯಾದಲ್ಲಿ, ಏಷ್ಯಾದಲ್ಲಿ, ಏಷ್ಯಾದ ನೋಬೆಲ್ ಪ್ರೈಸ್ ಅದು. ಏಷ್ಯಾದ ನೋಬೆಲ್ ಪ್ರೈಸ್ ತಗೊಳೋರ್ನ ಕರೆಸಿದಾರಂದ್ರೆ ನಾವೆಂತ ಭಾಗ್ಯವಂತರು. ನೋಬೆಲ್ ಪ್ರೈಸ್ ವಿನ್ನರ್ನ ನೋಡೋದೇ ಕಷ್ಟ. ಅವ್ರು ನಮ್ಮ ಫಂಕ್ಷನ್ ಬಂದು ನಾವು ಮಾತಾಡ್ದಾರಂದ್ರೆ ನಾವೆಂತ ಪುಣ್ಯವಂತರು. ಈ ಗುರುಗಳ ಕೃಪೆಯಿಂದ ಅವ್ರಿಗೆ ನೋಡಕ್ ಸಿಗ್ತಾ ಇದೆ ನಮ್ಗೆ. ಅದೇ ತರ ನಮ್ಮ ಅಧ್ಯಕ್ಷರಿದ್ದಾರೆ, ಅವರು ಯಾವಾಗಲೂ ಹಸನ್ಮುಖಿ ಸದಾ ಸುಖಿ, ನಗ್ತಾ ಇರ್ತಾರೆ. ಎಂಥ ಕಷ್ಟಗಳು ಬಂದ್ರು ಜಗಳ ಆಡೋದಿದ್ರು ನಕ್ಕೆ ಜಗಳ ಆಡಿದ್ದಾರೆ ನನ್ನ ಜೊತೆಗೆ ನನ್ನ ಆಫೀಸಲ್ಲಿ. ಅಂತ ಬಸವರಾಜಪ್ಪನವರು ಇದ್ದಾರೆ. ಆಮೇಲೆ ಈಗ ಹೇಳ್ದೀವಲ್ಲ, ಈ ಭರಮಸಾಗರ ಜಗಳೂರು ಏತ ನೀರಾವರಿಗೆ ಈ ಕಲ್ಲು ಹೊತ್ತವರು ಮಣ್ಣು ಹೊತ್ತವರು ಅಂತ ಇರ್ತಾರೆ ಮನೆ ಕಟ್ಟುವಾಗ. ಒಬ್ಬ ರಾಮಚಂದ್ರ ಅವರು ಇದ್ದಾರೆ. ಅದೇ ತರ ಅದರ ಫಲಾನುಭವಿ ಆದಂತ ನಮ್ಮ ರಘುಮೂರ್ತಿ ಅವರು MLA ಅವರು ಇದ್ದಾರೆ. ಆಮೇಲೆ ನನಗೆ ಬಿಜಾಪುರದ ಇನ್ನೊಬ್ಬ ನಮ್ಮ ಉತ್ತರ ಕನ್ನಡದ ಕಲಿಯೊಬ್ಬರು ಸಿಕ್ಕಿದ್ದಾರೆ, ಧವಳೇಶ್ವರು. ಅದೇ ತರ ಈ ಜಗಳೂರು ಏತ ನೀರಾವರಿಗೆ ಅದನ್ನ ಟಂಕಿ ಕಟ್ಕೊಂಡ್ಬಿಟ್ಟು ಮ್ಯಾಲೆ ಗುಡ್ಡದ ಮೇಲೆ ಎತ್ಕೊಂಡು ಹೋದಂತ ಒಬ್ಬ ಶಶಿ ಪಾಟೀಲ್ ಇದ್ದಾರೆ ಇಲ್ಲಿ. ಅದೇ ತರ ಇನ್ನುಳಿದ ಎಲ್ಲ ಈ ಮಠದ ಭಕ್ತರು, ಮಠದ ಬಗ್ಗೆ ನಾನು ಒಬ್ಬ ಮಠದ ಭಕ್ತ, ಮಠದ ಸೇವಕ ಅನ್ನೋದ್ರಲ್ಲಿ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ನನಗೆ ಕೊಟ್ಟಿದ್ದ 5 ನಿಮಿಷ, 5 ನಿಮಿಷದಲ್ಲಿ 2 ನಿಮಿಷ ಮುಗೀತು ಅನಿಸ್ತದೆ. ಅದೇ ತರ ನಮ್ಮ ಈ ರಿಸರ್ಚ್ ಇನ್ಸ್ಟಿಟ್ಯೂಟಿನ ರಘು ಮೂರ್ತಿ ಅವರು ಬಂದಿದ್ದಾರೆ. ನಮ್ಮ ಸರ್ ತಮ್ಮ ಹೆಸರೇನು? ವೆಂಕಟ ಸುಬ್ರಹ್ಮಣ್ಯಂ ಅವರು. ಅವ್ರ ಬಗ್ಗೆ ಹೀಗೆ ಜಸ್ಟ್ ಡಿಸ್ಕಸ್ ಮಾಡ್ತಾ ಇದ್ದೆ. ಅವರೊಬ್ಬ ಸೈಂಟಿಸ್ಟು, ಒಬ್ಬ ಈ ಕೃಷಿ ತಂತ್ರಜ್ಞಾನದಲ್ಲಿ ಒಬ್ಬ ಸೈಂಟಿಸ್ಟ್ ಆಗಿದ್ದಾರೆ. ಅವರು ಕೂಡ ಇದಕ್ಕೆ ಆಗಮಿಸಿದ್ದಾರೆ. ಇದಕ್ಕೆ ಎರಡೇ ವಿಷಯ ಹೇಳ್ತೀನಿ ನಾನು. ಈ ಜಗಳೂರು ಏತ ನೀರಾವರಿ ಆಯ್ತು, ಭರಮಸಾಗರ ಏತ ನೀರಾವರಿ ಆಯ್ತು, ಸಾಸಿವೆಹಳ್ಳಿ ಏತ ನೀರಾವರಿ ಆಯ್ತು, ರಾಜನಹಳ್ಳಿ ಆಯ್ತು, ರಣಘಟ್ಟ ಆಯ್ತು, ಕೊಟ್ಟೂರ ಏತ ನೀರಾವರಿ ಒಂದು ಉಳ್ಕೊಂಡಿದೆ.
ಇವೆಲ್ಲ ಏತ ನೀರಾವರಿಗೆ ಒಬ್ಬ ಪುರುಷನ, ಒಬ್ಬ ಮಹಾಸ್ವಾಮಿಯ ಆಶೀರ್ವಾದ ಇಲ್ದೇನೆ ಇವು ಆಗಕ್ಕೆ ಸಾಧ್ಯನೇ ಇದ್ದಿಲ್ಲ. ನೀವೆಲ್ಲ ಇವತ್ತು ನೋಡ್ತಾ ಇದ್ರಿ, ನಾನು ಭರಮಸಾಗರ ಕೆರೆಗೆ ಹೋಗಿದ್ದೆ 3ನೇ ತಾರೀಕು. 3ನೇ ತಾರೀಕು ಹೋದಾಗ ಆ ಕೆರೆ ನಾನು 2018ರಲ್ಲಿ ನೋಡಿದ್ದೆ. ಗುರುಗಳು ಅದನ್ನ, ಆ ಫೌಂಟೇನ್ ಅನ್ನ ಅವರೇ ಸ್ವತಃ ಡಿಸೈನ್ ಮಾಡಿದ್ದು. ಅದು ಇವತ್ತು ಸಿಂಬಲ್ ಆಫ್ ನೀರಾವರಿ ಆಗಿದೆ. ಎಲ್ಲ ಕಡೆ ನಾನು ನೀರಾವರಿ ನಿಗಮದಲ್ಲಿ ಏತ ನೀರಾವರಿ ಅಂದಾಗ ಅದನ್ನು ನಾನು ಹೆಂಗೆ ಹಂಪಿ ಅಂದ್ಕೊಳ್ಳೆ ಆ ಕಲ್ಲಿನ ರಥ ಹಾಕ್ತಾರೆ, ಹಂಗೆ ಏತ ನೀರಾವರಿ ಅಂದ್ಕೊಳ್ಳೆ ನಮ್ಮ ಜಗಳೂರಿನ ಏನದು ಡೆಲಿವರಿ ಚೇಂಬರ್ ಫೌಂಟೇನ್ ಇದೆಯಲ್ಲ, ಅದನ್ನ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಇದು ನಿಮ್ಮೆಲ್ಲ ಜಗಳೂರಿನ ಜನರಿಗೆ, ಸಾರಿ, ಭರಮಸಾಗರದ ಆ ಏತ ನೀರಾವರಿ ಫೌಂಟೇನ್ ನಾನು ಉಪಯೋಗ ಬಳಸ್ತಾ ಇದ್ದೀವಿ. ನಿಮ್ಮೆಲ್ಲ ಭರಮಸಾಗರ ಜನರಿಗೆ ಇದು ಹೆಮ್ಮೆಯ ವಿಷಯ. ಅದೇ ತರ ತಮ್ಗೆಲ್ಲ ಕೇಳಿಸ್ತಾ ಇದೆಯಾ ನಾ ಮಾತಾಡೋದು? ಅದೇ ತರ ನನಗೆ ಯಾಕೆ ಇದನ್ನು ಹೇಳ್ಬೇಕು ಅನಿಸ್ತಾ ಇದೆ ಅಂದ್ರೆ, ಅಲ್ಲಿ ಕೆರೆ ಹತ್ರ ನಿಂತಾಗ ಒಬ್ಬರು ಏನಂದ್ರು, ಅಲ್ಲ ರೀ ಗುರುಗಳು ಕವಿಗಿಂತ ಜಾಸ್ತಿ ಅವ್ರ ಹತ್ರ ಕಲೆಗಳಿದೆ, ಹೃದಯ ಇದೆ ಅಂತ. ನಾನಂದೆ, ಅದಕ್ಕೆ ಒಬ್ಬನಂದ, ರವಿ ಕಾಣದ್ದು ಕವಿ ಕಂಡ ಅಂತ, ರವಿ ಕಾಣದ್ದು ಕವಿ ಕಂಡ ಅಂತ. ಅವ್ರು ಯಾರೋ ನನ್ನ ಜೊತೆಗೆ ಇದ್ರು, ಭರಮಸಾಗದವರು ಇದ್ರು. ರವಿ ಅಂದ್ರೆ ಸೂರ್ಯ ಕಾಣ್ಲಾರ್ದು ಕವಿ ಕುಂತಲೇ ಕಾಣ್ಬಿಡ್ತಾನೆ, ತನ್ನ ಕಲ್ಪನೆಯಲ್ಲಿ ಎಲ್ಲವನ್ನು ಕಾಣ್ಬಿಡ್ತಾನೆ. ಆದ್ರೆ ನಾನು ಹಂಗಂದಿಲ್ಲ, ಅಲ್ಲ ರೀ ಅದು ಹಾಗಲ್ಲ, ಅದು ರವಿಯೂ ಕಾಣದ್ದು ಕವಿಯೂ ಕಾಣದ್ದು ನಮ್ಮ ತರಳಬಾಳು ಗುರುಗಳು ಕಾಣಿದ್ದಾರ ಆ ಕೆರೆಯಲ್ಲಿ. ಯಾಕಂದ್ರೆ ಆ ಕೆರೆಯಿಂದ ಈ ತರ ನೀರು ಬರ್ತದೆ, ಅದರಿಂದ ಸಾವಿರಾರು ಲಕ್ಷಗಟ್ಟಲೆ ಜನರ ರೈತ ಬಾಳು ಹಸನಾಗುತ್ತೆ, ಮಾರಿದಂತ ಕೊಳ್ಳನ್ ತಾಳಿ ವಾಪಸ್ ಬರ್ತದಂಬ ಕಲ್ಪನೆ ಅವ್ರು ಒಬ್ಬರಿಗೆ ಕಂಡಿದೆ, ನಮ್ಗೆ ಯಾರಿಗೂ ಕಂಡಿಲ್ಲ. ನಿಮ್ಗೆ ಗೊತ್ತಿದೆ, ಇದರಲ್ಲಿ ಬರ್ದಿದ್ದಾರೆ ಕೊನೆಯದಾಗಿ, ಇದೆಲ್ಲ ಮಾಡಿ ಹೆಣ್ಮಕ್ಳಿಗೆ ತಮ್ಮ ಕೊಳ್ಳನ್ ತಾಳಿ ಏನು ಹೋಗಿತ್ತಲ್ಲ ಬಂಗಾರನ್ನ ಇವರೆಲ್ಲರೂ ವಾಪಸ್ ತಂದು ಕೊಡ್ಬೇಕಂತ ಬರ್ದಿದ್ದಾರೆ. ಇದು ಎಂಥ ಒಂದು ಪರಿಕಲ್ಪನೆ ನೋಡಿ. ನಾನೊಬ್ಬ ಇಂಜಿನಿಯರು, ನಾನೊಬ್ಬ ನೀರಿನ ಡಾಕ್ಟ್ರೇ, ಬಟ್ ನಾನು ಗೌರ್ಮೆಂಟ್ ಡಾಕ್ಟ್ರು.
ನನ್ನ ಹತ್ರ ಎಲ್ಲ ಇದ್ರೂ ಕೂಡ ನನಗೊಂದು ಕಟ್ಟಳೆಗಳಿದೆ, ಆದರೆ ಒಂದು ಶಕ್ತಿ ಇರಲಿಲ್ಲ ನನಗೆ. ಇಂಥ ಒಂದು ಶಕ್ತಿಯನ್ನ ನೀಡಿದ್ದು ಯಾರಂದ್ರೆ, ನಾನು ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ. ಒಂದು ಹೆಮ್ಮೆಯ ವಿಷಯ ಏನಂದ್ರೆ, ಎಲ್ಲರೂ ಹೇಳಿದ್ರು ಹಿಂದೆ ನೀರಾವರಿ ಯೋಜನೆಗಳನ್ನ ಒಂದು ಸರ್ಕಾರ ಪ್ಲಾನ್ ಮಾಡ್ತಿತ್ತು, 5 ವರ್ಷ ಹೋಗ್ತಿತ್ತು. ಇನ್ನೊಂದು ಸರ್ಕಾರ DPR ಮಾಡ್ತಿತ್ತು, 5 ವರ್ಷ ಹೋಗ್ತಿತ್ತು. ಮತ್ತೊಂದು ಸರ್ಕಾರ ಟೆಂಡರ್ ಕರಿತಿತ್ತು, ವರ್ಕ್ ಆರ್ಡರ್ ಕೊಡ್ತಿತ್ತು, 5 ವರ್ಷ ಹೋಗ್ತಿತ್ತು. ಮತ್ತೊಂದು ಸರ್ಕಾರ ಬಂದು ಅದನ್ನ ಸ್ಟಾರ್ಟ್ ಮಾಡಿ ಮುಗಿಸೋವರೆಗೆ 15-20 ವರ್ಷ ಮುಗಿದು ಹೋಗ್ತಿತ್ತು. ಜನರು ಅದ್ರ ಬಗ್ಗೆ ಛೀ ಛೀ ಥೂತು ಅಂತ ಬೈದು, ನೀರಾವರಿ ಯೋಜನೆನೇ ಬೇಡಪ್ಪ, ನಮ್ಮ ಹೊಲ ಎಲ್ಲ ಹಾಳು ಮಾಡಿದ್ರಿ ಅಂತ ಬೈಕೊಂಡು ಹೋಗುವಂತ ಪರಿಸ್ಥಿತಿ ನೀರಾವರಿ ಯೋಜನೆಗಳು ಆಗ್ತಿದ್ದು. ಹೌದಾ ಇಲ್ವೋ? ನಾವು ಯಾರದೇ 1 ಎಕರೆ ಜಮೀನು ಹಾಳು ಮಾಡಿಲ್ಲ, ಮನೆ ಹೊಡೆದಿದ್ದೀವಿ ಬಿಡಿ. ಮನೆ ಯಾಕೆ ಹೊಡಿಬೇಕಂತಂದ್ರೆ, ಇಲ್ಲೇ ಮನೆ ಮುರುಕರು ಕೂತಿದ್ದಾರೆ, ಶಶಿ ಪಾಟೀಲು ಗುರುಗಳು ಅವರಿಗೆಲ್ಲ ಮನೆ ಮುರುಕರು ಅಂತ ಹೆಸರಿಟ್ಟಿದ್ದಾರೆ. ಮನೆ ಯಾಕೆ ಹೊಡಿಬೇಕಾಯ್ತಂದ್ರೆ, ನಮ್ಮ ಪೈಪ್ಲೈನ್ ಹೈವೇ ನಡುವೆ ಜನರು ಮನೆ ನಡುವೆ ಸಿಕ್ಕಾಕೊಂಡಿದ್ದು ಪೈಪ್ಲೈನ್. ಹೈವೇನವ್ರು ಬಿಡ್ಲಿಲ್ಲ ಪಾಪ, ಮನೆ ರೈತರ ಮನೆ ಹೊಡೆದಿವಿ. ಆದರೆ ಇಂಥ ಒಂದು ಯೋಜನೆಯನ್ನ ನಾವು 2018ರಲ್ಲಿ ಅದನ್ನ ಪರಿಕಲ್ಪನೆಯನ್ನ ಮಾಡಿದ್ದು ಮಹಾನ್ ಗುರುಗಳು. ಇದಕ್ಕೆ ಸಾವಿರ ಸಾವಿರ ಧನ್ಯವಾದಗಳನ್ನು ನಾವೆಲ್ಲ ಹೇಳಿದ್ರು ಇದು ನಮ್ಗೆ ಸಾಕಾಗದು ಅಂತ ಒಬ್ಬ ಗುರುಗಳು. ಯಾಕಂದ್ರೆ ನೀವು ಹೇಳ್ತೀನಿ, ನಾವು ಇಂಜಿನಿಯರ್ಗಳು ಏನ್ ಮಾಡಿದೇವು ಅಂದ್ರೆ, ಹಾಲವರ್ತಿ ಕೆರೆಯಿಂದ ಭರಮಸಾಗರ್ ಕೆರೆ ಕನೆಕ್ಷನ್ ಕೊಡ್ರಿ ಅಂತ ಜನರು ಡಿಮಾಂಡ್ ಇತ್ತು. ಗುರುಗಳು ನಥಿಂಗ್ ಡೂಯಿಂಗ್. ಹಾಲವರ್ತಿ ಕೆರೆಗೆ ನೀರು ಬರಲ್ಲ ರಾಜನಹಳ್ಳಿಯಿಂದ, ಈ ಭರಮಸಾಗರ್ ಕೆರೆಗೆ ನೀರು ಬರ್ತದ್ರಿ? ಬರುತ್ತಾ? ನಲ್ಲಿ ನೀರು ಬಂದಂಗೆ ಬರ್ತದೆ. ಅದಕ್ಕೇನಂತಾರೆ, ಹೊತ್ತುಕೊಂಡು ಹೋದ ನಾಯಿ ಮೊಲವೇನು ಹಿಡಿಬಲ್ಲದ. ಇದು ದೊಡ್ಡ ಬದು ಭರಮಸಾಗರ ಕೆರೆ, ದೊಡ್ಡ ಮೊಲ ಅದು. ಅದಕ್ಕಾಗಿ ಈ ಒಂದು ಯೋಜನೆಯನ್ನ ಸೆಪರೇಟ್ ಆಗಿ ಮಾಡಿದ್ವಿ. ಮಾಡಿದ ಮೇಲೆ ನಮಗೆ ಸಾಕಷ್ಟು ಸಹಕಾರಗಳು ಸಿಕ್ತು. ಗುರುಗಳು ಮಾರ್ಮಿಕವಾಗಿ ಹೇಳ್ತಾರೆ, ಎಲ್ಲ ಸರ್ಕಾರಗಳು ಇದಕ್ಕೆ ತುಂಬ ಸಹಕಾರ ನೀಡಿದು. ಒಂದು ಮಗು ಹುಟ್ಟಿದಾಗ ಆ ಕೂಸಿಗೆ ಏನಂತೀವಿ? ಮೂಗು ಅಪ್ಪನಂಗದ, ತುಟಿ ತಾಯಿ ಹಂಗದ, ಕಣ್ಣು ಅಜ್ಜಿ ಹಂಗದವ. ಹಾಗೆ ಗುರುಗಳು ಬಹಳ ಮಾರ್ಮಿಕವಾಗಿ ಹೇಳ್ತಾರೆ, ಆ ಕೂಸು ಮೂರೂ ಸರ್ಕಾರಗಳ ಒಂದು DNA ಇದೆ, ಅದರಲ್ಲಿ ರಕ್ತ ಇದೆ ಅಂತ ತುಂಬಾ ಚೆನ್ನಾಗಿ ಹೇಳ್ತಾರೆ. ಈ ಸರ್ಕಾರಗಳು, ಎಲ್ಲ ಸರ್ಕಾರಗಳು ಇದಕ್ಕೆ ಸಹಕಾರ ನೀಡಿವೆ. ಮೇಲಾಗಿ ಆಶೀರ್ವಾದ, ಮಹಾಗುರುವಿನ ಆಶೀರ್ವಾದ ಇತ್ತು. ಅದೇ ಥರ ಈ ಭರಮಸಾಗರ್ ಜೊತೆಗೆ ಜಗಳೂರು ಕೂಡ ನಾವು ಕೆರೆಗಳನ್ನು ತುಂಬಿಸಿದ್ದೀವಿ. ತಮಗೆಲ್ಲ ಗೊತ್ತಿರ್ಬೋದು, ಭರಮಸಾಗರ ಕೆರೆ ಹೂಳು ಕೂಡ ತೆಗೆದಿದ್ದೀವಿ. ಅದು ಬಳ್ಳಾರಿ ಜಾಲೆದ ಒಂದು ಫಾರೆಸ್ಟ್ ಆಗಿತ್ತು. ನಾವು ಫಸ್ಟ್ ಬಂದಾಗ 2018ರಲ್ಲಿ ಶಶಿ ಪಾಟೀಲ್ ಅವರೊಂದು ಧರ್ಮಸಾರ ಏತ ನೀರಾವರಿ ಅಂತೇಳಿ ಒಂದು ಬಸವಣ್ಣ ಫೋಟೋ ಕೊಟ್ಟು ಹೋದ್ರು ನನಗೆ ಆಫೀಸಲ್ಲಿ MD ಇದ್ದಾಗ. ನಾನು ಬಂದು ನೋಡ್ತೀನಿ, ಇದು ಬಳ್ಳಾರಿ ಜಾಲಿ ಇದೆ, ಇದು ಯಾವ ಕೆರೆ ರೀ ಅಂತ. ಬರೀ 5 ಕೋಟಿ ಅನುದಾನದಲ್ಲಿ ನಾವು ಕೆರೆ ಹೂಳನ್ನು ತೆಗೆಸಿ ಆ ಕೆರೆಯನ್ನ ಇವತ್ತು ತುಂಬಿದ್ದೀವಿ. ಅದು ಒಂಥರ ಸಾಗರ್ ಥರ ಕಾಣ್ತಾ ಇದೆ. ತಮ್ಗೆ ಗೊತ್ತಿರೋ ರಾಜೇಂದ್ರ ಸಿಂಗ್ ಅವರು, ನೀವು ಮೈಕ್ರೋ ಲೆವೆಲಲ್ಲಿ ಕೆಲಸ ಮಾಡಿದಿರಿ. You have worked at the micro level to save the water and conserve the water. But we have done at macro level. We have tapped the river. We have tapped the river. The river has got the water from the small rivulets, small streams. It has come to the river. The river was flooded. That flood near we have used back to the land. Upstream ಅಲ್ಲಿ ಬಿದ್ದಿದ್ದ ನೀರನ್ನು ನಾವು ಡೌನ್ ಸ್ಟ್ರೀಮ್ ಯೂಸ್ ಮಾಡಿದ್ದೀವಿ. That is the concept we have. So this is at the macro level. ಒಂದು TMC ಲೆಕ್ಕ ಹಾಕ್ತೀವಿ ನಾವು. ನೀವೆಲ್ಲ ಬರೀ ಗ್ಯಾಲನ್ ಲೀಟರ್ ಮಾಡ್ತೀರಿ. ನಮ್ದು ಗ್ಯಾಲನ್ ಲೀಟರ್ ಹಾಕಲ್ಲ, ಅಲ್ಲ, ನಮ್ದು ಬಹಳ ದೊಡ್ಡದು. ಒಂದು TMC ಅಂದ್ರೆ ಎಷ್ಟು? 2 ಕಿಲೋಮೀಟರ್ ಬೈ 2 ಕಿಲೋಮೀಟರ್ ಬೈ 20 ಅಡಿ. ಒಂದು ಗುಡ್ಡ ನಿರ್ಮಿಸಿದ್ರೆ 1 TMC ಆಗುತ್ತೆ. ಅರ್ಥ ಆಯ್ತಾ? ಹಿಂಗೆ 2 ಕಿಲೋಮೀಟರ್, ಹಿಂಗೆ 2 ಕಿಲೋಮೀಟರ್, 20 ಅಡಿ ಹತ್ರ ಇರುವಂತ ಒಂದು ಗುಡ್ಡಕ್ಕೆ ನಾವು ಒಂದು TMC ಅಂತೀವಿ. ಅಂತ ಒಂದು ನೀರು ಉಳ್ಳಂತ ಒಂದು ಕೆರೆ ಅದು. ಆ ಕೆರೆನ ತುಂಬಿಸಿ ಅದ್ರ ಜೊತೆಗೆ 42 ಕೆರೆನೂ ತುಂಬ್ತಾ ಇದ್ದಾವೆ. ಅದರಲ್ಲಿ 38 ಕೆರೆಗಳಿಗೆ ಕೋಡಿ ಬಿದ್ದಿದೆ. ನಿಮ್ಮೆಲ್ಲ ಚಪ್ಪಾಳೆ ಇರಬೇಕು. ಬರೀ 42ರಲ್ಲಿ 38 ಕೆರೆಗಳಿಗೆ ಕೋಡಿ ಬಿದ್ದಿದೆ. ಇನ್ನ 4-5 ಕೆರೆಗಳಿಗೆ ಮಾತ್ರ ಕೋಡಿ ಬೀಳೋದು ಬಾಕಿ ಇದೆ, ಅಲ್ವಾ? ಅದೇ ತರ ಜಗಳೂರನ್ನ ಮೊನ್ನೆ ಪೂಜ್ಯ ಗುರುಗಳ, ಹಿರಿ ಗುರುಗಳ ನಾವು ಪುಣ್ಯತಿಥಿ ದಿನ ಹೇಳಿದೀವಿ. ಔಟ್ ಆಫ್ 57 ಕೆರೆಯಲ್ಲಿ 40 ಕೆರೆ ತುಂಬಿದೆ. ಕೆರೆ ತುಂಬಿದೆ ಅಲ್ಲ, ಕೆರೆ ನೀರು ಮುಟ್ಟಿದೆ. 15 17 ಕೆರೆ ನೀರು ಮುಟ್ಟಬೇಕಂತ. ಇವತ್ತಿಗೆ 50 ಕೆರೆಗಳಿಗೆ ನೀರು ಮುಟ್ಟಿದೆ, ನಿಜ ಅಲ್ವಾ? 7 ಕೆರೆಗೆ ಮಾತ್ರ ಜಗಳೂರಲ್ಲಿ ನೀರು ಮುಟ್ಟಬೇಕಾಗಿದೆ. ಅದು ಬಹಳ ಮಂದಗತಿಯಿಂದ ಸಾಗ್ತಾ ಇತ್ತು. ಮೂರನೇದಾಗಿ ಸಾಸಿವೆಹಳ್ಳಿ ಏತ ನೀರಾವರಿ ಒಂದು ತುಂಬಾ ಹಳೆಯದು, ರೋಗಗ್ರಸ್ತ ಒಂದು ನೀರಾವರಿ ಯೋಜನೆ ಆಗಿದ್ದರು ಗುರುಗಳು ಅದಕ್ಕೆ ಸ್ಟಿರಾಯ್ಡ್ ಕೊಟ್ಬಿಟ್ರು, ಇಂಜೆಕ್ಷನ್ ಕೊಟ್ಬಿಟ್ರು, ನಮ್ಮನ್ನು ಹಿಡಿದು ಡಾಕ್ಟರ್ಗಳ ಕೂಡಿಸಿದ್ರು. ಅದು ಹೆಂಗ್ರಿ ಆಗಲ್ಲ ನೋಡೋಣ ಅಂತ. ಅಲ್ಲಿ ಮಂಜಣ್ಣ ಅಂತ ಒಬ್ಬ ರೈತ ಪಾಪ ಅವ್ರಿಗೆಲ್ಲ ಸಹಕಾರ ನೀಡಿ ಕೊನೆಗೆ ಅಲ್ಲಿ ಕೂಡ ತಮ್ಗೆ ಗೊತ್ತಿದೆ 121 ಕೆರೆಗಳ ಪೈಕಿ 100 ಕೆರೆಗಳಿಗೆ ನೀರು ಮುಟ್ತಾ ಇದೆ.
ಅಲ್ಲ ರೀ, ಇದು 6-7 ವರ್ಷ ನೆನೆಗುದಿಗೆ ಬಿದ್ದಿದ್ದು, ಗುರುಗಳು ಕೈ ಮುಟ್ಟಿದ ಕೂಡಲೇ ಅದು ದಾಟೋಯ್ತು, ಜೀವ ಬಂದ್ಬಿಡ್ತದಕ್ಕೆ. ಅದೇ ತರ ಈ ಭದ್ರಾ ಮೇಲ್ದಂಡೆ ಯೋಜನೆ ಒಂದು ಕುಂಟುತ್ತಾ ಸಾಗ್ತಾ ಇದೆ ಅಂತ ಹೇಳ್ತಾರೆ. ಗುರುಗಳ ಕೈ ಹಚ್ಚಿದ್ರೆ ಅದನ್ನು ಉಳಿಯೋದಿಲ್ಲ, ಅದನ್ನು ಜೀವ ತಗೊಂಡು ಮ್ಯಾಲೆ ಎದ್ದು ಕುಣಿತದೆ. ಅದೇ ತರ ಗುರುಗಳ ಒಂದು ಶಕ್ತಿ, ಆ ಒಂದು ಸಾಮರ್ಥ್ಯ, ಆ ಒಂದು ಮಾಡ್ಬೇಕಂತ ಒಂದು ಜನರಿಗೋಸ್ಕರ ಮಾಡ್ಬೇಕಂತ ಒಂದು ಪರಿಕಲ್ಪನೆ ಏನಿದೆಯಲ್ಲ, ಅದನ್ನು ನಾವು ಈ ಹೊತ್ತಿನಲ್ಲಿ ನಾವು ತುಂಬ ಗೌರವದಿಂದ ಸ್ಮರಣೆ ಮಾಡ್ತಾ, ನನಗೆ ಕರೆಸಿ ಇಲ್ಲಿ ನಾಲ್ಕು ಮಾತಾಡೋಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ರಿ. ಇದಕ್ಕಾಗಿ ಮಹಾಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಹೇಳ್ತಾ, ಮತ್ತೆ ಯಾವುದಾದ್ರೂ ಕೆರೆಗಳನ್ನ ಯೋಜನೆಗಳನ್ನ ಮಾಡಬೇಕಾದ್ರೆ ಕೊಟ್ಟೂರು ಏತ ನೀರಾವರಿ ಒಂದಿದೆ, ಗುರುಗಳ ಕನಸಾಗಿದೆ, ಅದು ಕೂಡ ನೆರವೇರ್ತದೆ, ಹಾಗೇ ಆಗತ್ತಂತ ಅನ್ನೋದನ್ನ ನಾನು ಇವತ್ತು ಭವಿಷ್ಯ ನೋಡ್ತಾ ಇದ್ದೇನೆ. ಕೊಟ್ಟೂರು ಜನ ಕೂಡ ಕೆರೆಗಳನ್ನ ತುಂಬಿಸುವ ಭಾಗ್ಯವನ್ನು ಬಂದೇ ಬರುತ್ತೆ. ಇದನ್ನು ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ತಾವು ಏನು ಬಂಗಾರ ಮಾರಿದ್ರಿ, ಸಾಲ ಸೋಲ ಮಾಡಿ ಬೋರ್ವೆಲ್ ಕೊರ್ದಿದ್ರಿ, ಅವೆಲ್ಲ ಈಗ ಅಡಿಕೆ ತೋಟದಿಂದ ಬರೋಂಥ ಇದರಿಂದ ನಿಮ್ಮ ಹೆಂಡತಿ ಕೋಳಿಗೆ ಎಲ್ಲರೂ ವಾಪಸ್ ಬಂಗಾರನ ಅವ್ರ ಮೈ ಮೇಲೆ ಹಾಕಿ ಖುಷಿಯಿಂದ ಅವ್ರಿಗೆ ನೋಡ್ಬೇಕು, ಎವ್ರಿ ಡೇ ಪ್ರತಿದಿನ ನೋಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.